Audio Jungle.
Om Sai Ram, Om Sai Ram, Om Sai Ram, Om Sai Ram, Om Sai Krishna, Om Sai Krishna, Om Sai Krishna, Om Sai Krishna. Om Sai Ram, Om Sai Ram, Om Sai Ram, Om Sai Ram, Om Sai Krishna, Om Sai Krishna, Om Sai Krishna, Om Sai Krishna. ಅಪಾರ ನಿನ್ನ ಲೀಲೆಗಳು ಶಿರಡಿ ಸಾಯಿನಾಥ, ಎನಿತು ಭವ್ಯ ಘಟನೆಗಳು ಹೇ ಪುಣ್ಯ ಚರಿತ, ಅಪಾರ ನಿನ್ನ ಲೀಲೆಗಳು.
ಗುಡುಗು ಸಿಡಿಲು ಚಾನಲ್ ಅವರಿಗೆ ಸ್ವಾಗತ ಸುಸ್ವಾಗತ. ಅದ್ರ ಜೊತೆಗೆ ಶ್ರೀ ಶಿರಡಿ ಸಾಯಿಬಾಬಾ ಗುರುಪೂರ್ಣಿಮೆ ಅಂಗವಾಗಿ ಇವತ್ತು ನಮ್ಮ ದೇವಸ್ಥಾನಕ್ಕೆ ಬಂದು ಅವರಿಷ್ಟೆಲ್ಲ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಆ ದೇವರು ಒಳ್ಳೇದು ಮಾಡಲಿ. ಇವತ್ತು ಗುರುಪೂರ್ಣಿಮೆ ಒಳ್ಳೆಯ ದಿನ ಇದೆ. ನಮ್ಮ ಹಗರಿಬೊಮ್ಮನಹಳ್ಳಿ ಆಯಿತು, ಸುತ್ತಮುತ್ತ ಎಲ್ಲ ಬಂದ ಜನಗಳಿಗೆ ಆ ಸಾಯಿಬಾಬನ ಕಟಾಕ್ಷ ಅಂತಃಕರಣ ಇದ್ದು ಆ ಸಾಯಿಬಾಬಾ ಕೃಪಾಶೀರ್ವಾದ ಎಲ್ಲರಿಗೆ ಕಾಪಾಡಲಿ. ಇವತ್ತಿಗೆ ಹದಿಮೂರನೇ ವರ್ಷದ ಗುರುಪೂರ್ಣಿಮೆ ಇಲ್ಲಿ ಮಾಡ್ಲಕ್ಕೆ ಹಚ್ಚಿದ್ದೇವೆ. ಇದು ಬುಡಗ ಜಂಗಮ ಕಾಲೋನಿ, ಹಗರಿಬೊಮ್ಮನಹಳ್ಳಿ ಹದಿನೈದನೇ ವಾರ್ಡು. ಈ ದೇವಸ್ಥಾನ ಅಲೆಮಾರಿ ಜನಗಳಾಗಿದ್ದು ಸತಿಗೆ ನಮ್ಮ ಶಕ್ತಾನುಸಾರ ನಾವು ಇವತ್ತಿಗೆ ನಡೆಸ್ತಾ ಇದ್ವಿ. ಇದಕ್ಕೆ ಸ್ಥಳ ದಾನಿಗಳು ಜಿ ಮಂಜುನಾಥ್ ಹರ್ಷಣ್ಣವ್ರ ಕುಟುಂಬ ಅವರು ಅವತ್ತು ಸ್ಥಳ ದಾನ ಮಾಡಿದ್ದಕ್ಕೆ ಈ ದೇವಸ್ಥಾನ ನಾವು ಅಭಿವೃದ್ಧಿ ಮಾಡಿದ್ದೇವೆ.
ಓಂ ಸಾಯಿ ಜಯ ಜಯ ಸಾಯಿ, ಓಂ ಸಾಯಿ ಜಯ ಜಯ ಸಾಯಿ. ಈ ಒಂದು ಸಾಯಿ ಹನ್ನೆರಡನೇ ಗುರು ಪೂರ್ಣಿಮಾ ಕಾರ್ಯಕ್ರಮ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭವಾಗಿ ಈಗ ಹನ್ನೆರಡನೇ ಒಂದು ಗುರು ಪೂರ್ಣಿಮಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಮ್ಮ ಸುಬ್ಬಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಈ ಕಮಿಟಿ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರ ಭಕ್ತಾದಿಗಳ ಸಹಕಾರದಿಂದ ಸಾಯಿಬಾಬನ ಗುರು ಪೂರ್ಣಿಮಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಇಲ್ಲಿ
ಸರ್, ನಿಮ್ಮ ಹೆಸರೇನು?
ನನ್ನ ಹೆಸರು ಜಳಕಿ ಗುರುಬಸಪ್ಪ ಅಂತೇಳಿ ಹದಿನೈದನೇ ವಾರ್ಡ್ನಲ್ಲಿ ಇದ್ದೀನಿ ನಾನು. ಹನ್ನೆರಡನೇ ಎರಡು ಸಾವಿರದ ಹನ್ನೆರಡರಿಂದ ಪ್ರಾರಂಭ ಆಗಿರ್ತಕ್ಕಂಥ ದೇವಸ್ಥಾನ ಈಗಲೂ ಕೂಡ ಕಂಟಿನ್ಯೂ ಇದೆ. ಸ್ಥಾಪಕರು ಜಯಪ್ಪ ಮತ್ತು ವೆಂಕಟೇಶಪ್ಪ, ಮಲ್ಲೇಶಪ್ಪ, ನಮ್ಮ ಇಡೀ ಜನ, ನಮ್ಮ ಮ ಇದು ಅಕ್ಕಿ ಕೊಟ್ರೇಶ್ ಇರ್ಬೋದು, ನಾನು ಇರ್ಬೋದು, ಮತ್ತು ರೆಡ್ಡಿಯರ್ ಇರ್ಬೋದು, ಆಮೇಲೆ ನೆಕ್ಸ್ಟು ಕುಮಾರಸ್ವಾಮಿ ಇರ್ಬೋದು, ಹರ್ಷವರ್ಧನ್ ಅವರು ಈ ಸ್ಥಳ ದಾನಿಗಳು. ನಮ್ಮ ಗಂಗಾವತಿ ಹರ್ಷರು ಈ ಸ್ಥಳ ದಾನಿಗಳು, ಮಂಜಣ್ಣ ಮಗ. ಇದಕ್ಕೆಲ್ಲ ಮೊದಲಿಂದಲೂ ಸಹಕಾರ ಕೊಟ್ಕೊಂತ ಬಂದಿರತಕ್ಕಂಥ ನಮ್ಮೆಲ್ಲ ಜನ ಬುಡಗ ಜನಾಂಗದವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿ ಇಲ್ಲಿ ಬಾಬನ ಗುಡಿ ಐತೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಒಂದು ಗುರುತಿಸುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಧರ್ಮ, ನೀತಿ, ಸಂಸ್ಕಾರ, ಸಂಸ್ಕೃತಿಯಿಂದ ಈ ಇಲ್ಲಿ ನಡೀತಿದೆ ಈ ಕಾರ್ಯಕ್ರಮ. ಈಗೂ ನಿಂತಿಲ್ಲ. ಅನ್ನಪ್ರಸಾದ, ಪ್ರಸಾದ ಮತ್ತು ಎಲ್ಲ ಥರದಿಂದಲೂ ಸೌಲಭ್ಯಗಳಿಂದ ನಿಮ್ಮೆಲ್ಲರ ಸಹಕಾರ, ಭಕ್ತರ ಸಹಕಾರ ನಡೀತಿದೆ.
ನಿಮ್ಮ ಹೆಸರೇನ್ರಿ ಸರ್?
ನಮ್ಮ ಹೆಸರು ವಿರ್ನಾಲ್ ನಾಗರಾಜ್ ಅಂತೇಳಿ. ನಮ್ಮದು ಮೊದಲಿಗೆ ನಾಣ್ಯಾಪುರ. ನಾಣ್ಯಾಪುರಲಿಂದ ಹಗರಿಬೊಮ್ಮನಹಳ್ಳಿಗೆ ಬಂದು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇಲ್ಲಿ ಜೀವನ ಮಾಡ್ತಾಯಿದ್ದೀವಿ. ನಮ್ಮ ಜಯಪ್ಪರ್ ಅಂತಿದ್ದರು. ಹನ್ನೆರಡು ವರ್ಷದ ತೆಳಗೆ, ಒಂದು ಹದಿಮೂರು ವರ್ಷದ ತೆಳಗಡೆ ಅವರು ಸಾಯಿಬಾಬಾ ಗುಡಿ ಸ್ಥಾಪನೆ ಮಾಡಿ ನಮ್ಮೆಲ್ಲರಿಗೆ ಅನುಕೂಲ ಮಾಡಿ ಕೊಟ್ಟೋಗಿದ್ದಾರೆ. ಅದರಿಂದ ನಾವು ಅಲ್ಲಿಂದ ಗುರುಪೂರ್ಣ ಮಾಡ್ತಾ ಬಂದಿದ್ದೀವಿ. ಆಮೇಲೆ ಇಲ್ಲಿ ಜನರು ಕೂಡ, ನಮ್ಮ ಕುಲ ಬಾಂಧವರು ಕೂಡ ಎಲ್ಲರೂ ಸೇವೆ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ಕೊಟ್ರೇಶಪ್ಪರು, ಗುರುಬಸಪ್ಪರು, ಆಮೇಲೆ ನಮ್ಮ ರೆಡ್ಡಿಯವರು ಎಲ್ಲರೂ ಸಹಕಾರ ಕೊಟ್ಟದಕ್ಕೆ ನಾವು ಮುಂದೆ ಗುರುಪೂರ್ಣಿಮೆ ಸಾಕ್ ಸಾಗಿಸ್ತಾ ಇದ್ದೀವಿ. ನಮ್ಮೆಲ್ಲರಿಗೆ ಎಲ್ಲ ಸಾಯಿಬಾಬಾ ಅನುಕೂಲವಾಗಿ ಭಗವಂತ ಕಾಪಾಡ್ಬೇಕಂತಂತೇಳಿ ನಾವೆಲ್ಲ ಕೇಳಿಕೊಳ್ತಾ ಇದ್ದೀವಿ. ಎಲ್ಲರಿಗೆ ನಮಸ್ಕಾರ.
ತೊಂದರೆ ಇಲ್ಲ ಒಂದು ಕೂಡ ತಿಳಿಯದು ಕಾಣೋ ಕರುಣೆ ಇರಲು ಕರುಳು ಗಣಪ ತಂದೆ ನಿನ್ನ ಮಕ್ಕಳ ಮ್ಯಾಲೆ, ಕರುಣೆ ಇರಲು ಕರುಳು ಗಣಪ ತಂದೆ ನಿನ್ನ.